ರಾಜಕೀಯ ವ್ಯಕ್ತಿಗಳು ಬಹುತೇಕ ವ್ಯಕ್ತಿಗಳು ಕಾಸು ಬೊಕ್ಕದಗಿನ ಕಿಸೇಕ್ಕೆ ಕೈವಾಡ ಕಿಸೇರ್ದ ಸಾಮಾಜು ಅವು ಇಂಕ ಮಸ್ತ್ ಖುಷಿಗನ್ನ ಅಮ್ಮ ಇನ್ನು ಉದಯ ಪುಟ್ಟಪರ್ಬೋಡು ಸೇರ್ದ ಏನು ಬಹುಶಃ ರಜ್ನೆ ರಕ್ತದಾನ ಶಿಬಿರ ಭಾಗವಹಿಸ ಪುಟ್ಟಿ ಪುಟ್ಟಿಪರ್ಬೋಡು ಇಂಕ ಭಾರಿ ವಿಚಿತ್ರ ತೋಚಿನವನಾಗ ಇ ರಾಜಕೀಯ ವ್ಯಕ್ತಿಲ್ ಪೂರ ನೆತ್ತೆ ಅತಿ ಹೆಚ್ಚಿನ ಅಗಲ್ನ ಬೇಲೆ ಬೇಯಿಸಲು ಅಂಡ ಇನಿ ಉದಯಣ್ಣ ಒಂಜಿ ರಕ್ತ ದಾನಮ್ತು ಬೇಲೆ ಬೇಯೋ ಒಂಜಿ ಸಮಾಜ ಗೆಡ್ಡ ಕೆಲಸ ಅಲ್ತೀರಿ ಅವ್ ಹೆಂಗೆ ಮಸ್ತ್ ದೇವ ಇನಿ ಗಲಾಟೆ ಇಜ್ಜಿಂದ ಅಂಡ ದೊಂಬಿ ಇಜ್ಜಿಂದ ಅಣ್ಣ ಅಂಡ ರಾಜಕೀಯ ವ್ಯಕ್ತಿಲೆಗೆ ಬೇರನೆ ಆಪು ಆಂಡ ಉದಯಣ್ಣ ಒಂಜಿ ನಮ್ಮ ಸಮಾಜದ ಒಂದು ಅಮೂಲ್ಯ ರತ್ನ ಅವನು ಹೆಂಗೆ ಮಸ್ತ್ ಹೆಂಗ್ ಖುಷಿಯ ದೇವಾಗ ರಕ್ತ ದಾನಮಲ್ಪ ಒಂಜಿ ಕರೆಕ್ಟ್ ಮಲ್ಲ ಕವಿ ಕಾತ್ ಕಾ ಪಾತ್ರಿ ಪುರು ಬ್ಲಡ್ ಏಪಲ ನಮ್ಮ ಜೀವದ ಉಲ ಇಪ್ಪಡಿ ಅವು ರೋಡುಡು ಪರವಲ್ಲಿ ಬಂದ ಅಂಡ ಇಮ್ಮ ತುಂಡ ನಮ್ಮ ಬ್ಲಡ್ ಪುರ ರೋಡು ಉಂಡು ಅವು ಭಾರಿ ಬೇಜಾರು ಆಯಿತಾ ಬದಲ್ಗೆ ಯುವ ಸಮಾಜ ನಮ್ಮ ಬ್ಲಡ್ ರೋಡು ಕತ್ತಿಡು ಕಡುಪು ನೆಡ್ತಾ ಬದಾಲ್ಗೆ ಏರೆಗ್ಲ ಬ್ಲಡ್ ಡೊನೇಷನ್ ಮನ್ಪ ಚಿತ್ತಿನ ಒಂಜಿ ಮಲ್ಲವೇ ಅಲ್ಲ ಮಲ್ಬಿಡ ಆದರ್ಶ ಕೆಲಸ ಮಸ್ತ್ ಇಂಪಾರ್ಟೆಂಟ್ ರಟ್ನೇನ ವಿದ್ಯಾರ್ಥಿ ವೇತನ ಎನ್ನ ಸರಕಾರಿ ಏನು ಸರಕಾರಿ ಶಾಲೆದ ಜೋಕ್ಲೆಗೆ ಏನು ಮಸ್ತ್ ಪ್ರೋತ್ಸಾಹ ಮಾಡ ಇನಿ ವಿದ್ಯಾರ್ಥಿ ವೇತನ ಕೊರಿಯಾರ ಅವು ಹೆಂಗೆ ರಾಜಕೀಯ ವ್ಯಕ್ತಿಲು ಬಹುತೇಕ ವ್ಯಕ್ತಿಲು ಕಾಸು ಲಂಡ ಕಿಸೇಕ ಕೈವಾಡ ಈರು ಈರ್ನ ಕಿಸೇದ ಸಮಾಜಪ್ರೆ ಅವು ಹೆಂಗೆ ಮಸ್ತಿ ಖುಷಿಗನ್ನ ಭಗವತಿ ಮೂಕಾಂಬಿಕೆ ನಮ್ಮನ ನಂಚಿತ್ತ ಮೂಕಾಂಬಿಕೆ ದೇವರಿಗ ಎಡ್ಡೆನ ಎಡ್ಡೆ ಕೊರಾಡು ನನಾತ್ ಎಡ್ಡೆ ಕಣ ಮನಶಾಂತಿ ನೆಮ್ಮದಿನ ಕೊರ್ದು ಇರ್ನ ಕೈಟ್ ದೇವರಿ ಯಾ ನಮ್ಮನ ಮೂಕಾಂಬಿಕೆ ನನಾಥ್ ಸಮಾಜೋಗ ಎಡ್ಡೆಲ್ಲ ಸಮಲ್ಪಣ ಚಿನ್ನ ಕೊ ಬೇಲೆನ್ ಕೊರಾಡಂತ ಬಂದ ದೇವರ ಪ್ರಪ್ರಥಮವಾದ ಪಾ ಪ್ರಾರ್ಥನೆ ಬಂತನು ಇನಿ ಕಾರ್ಯಕ್ರಮಗೂ ಮಸ್ತ್ ಕಾರ್ಯಕ್ರಮ ಗ್ಯಾನ್ ಪೋಪೆ ಮಸ್ತ್ ಕಾರ್ಯಕ್ರಮ ಏನನ್ನು ವೆಲ್ಕಮ್ ಅಂತ ಬತ್ತೇರು ಉದಯ ಕಾರಣ ಜನಕು ಕಾರ್ಯಕ್ರಮ ಅರಣಂಜಿ ಸ ಸಭಾ ಕಾರ್ಯಕ್ರಮ ಗ್ಯಾನ್ ಪೋಯೆ ಆ ಸಭಾ ಕಾರ್ಯಕ್ರಮ ಕಲಸ ಪತ್ತೊಂದು ಪನ್ನೀರ್ ಪಾಡೊಂದು ಪೂ ಬರ್ಕೊಂದು ಒಂಜಿ ಮುದ್ನಾಲ್ ಜನ ಪುಡಿಂಜು ರವರು ಒಂದು ಲೇರು ಅಂಡ್ ಐದು ಪಕ್ಕ ನೆಕ್ಸ್ಟ್ ಐಟನೆ ಕುಡಂಜಿ ಕಡೆಗೆ ತೂಪೆ ಅವುಲ್ಲ ತೂಪೇ ಅವಲ್ನ ಪೂ ಪೂಬಾಡಂದು வெல்கம் அந்த வந்து உள்ளேரு நான் உஞ்சா மத்மேக்கு போயேன் மத்மே போனாக்கல மொகலே உள்ளரு பூ பாடு வந்துள்ள பன்னீர் பண்ணி எனக்கு மொகல் அன்னைக்கலாம் குடும்பம் வார ரெகேண்டு அத்தனை கார் பண்ற அகுல் பண்ற தாத்தே சுவாமில் எங்கேதல்ல குடும்பத்தி ஒன்று கேட்டரிங் தே எங்கள் காண்ட்ராக்டி பண்றது எங்கள் மாத கடை எட்டில் மகளை காண்ட்ராக்ட் கொஞ்சம் பாவனை இச்சு இனி ஈவெண்ட் மேனேஜ்மெண்ட் இனி ஃபீலிங்ஸ் இச்சு நம்மட நம்ம நான் சபா காரியக்கிரம இனி கொஞ்சம் ஃபீலிங்ஸ் எட்ட பாவனடைய நல்ல தந்து வத்தார் அவு பாரி நம்ம இனி மதிமே சபா காரியக்கிரமில் பூரா கொஞ்சம் இவெண்ட் மேனேஜ்மெண்ட்டாக வந்து பாரி பேஜர் தான் விஷயம் காரியக்கிரம போப்பி நான் இன்னைக்கு கொஞ்சம் இங்கு வர துபாய் இந்த துபாய் போகிறேன் காரியக்கிரம வத்து துபாய் போகிறேன் இங்கு வஞ்சி ஏன்னா லெத்தே பாஸ்போர்ட் மாலை பரவது அப்ளை மல்தே பாஸ்போர்ட் மாலை பிறந்து எப்ளை மல்தேன் மூடுபெதிரி போலீஸ் ஸ்டேஷன் போய் போலீஸ் ஸ்டேஷன் போனாக்கி சர்க்கிள் என்ன பரிசேதா ஆறு தாத்தனை அர்ஜென்ட் இதே போயிரு பாஸ்போர்ட்டுக்கு சைன் மாதிரி தாண்டு ஆ ஹெட் கான்ஸ்டேபிள் பண்ணார் சுவாமியில் உலக போகுது குள்ளே சர்க்கிளில் தேவரப்போயிரு வேண்டது யான் உலக போகுது சேரிடு குள்ளையே ஆத்தனக நிலட்ட ரெட் மூணு ஜெனக்கு தேர் ஆய் ஒரி பப்பாண்ட் ஒய் சேருடு குள்ளுரிச்சி மூ நிலட்டுக்குள்ளே நீ லவடம் அழுது என்னது அத்தனை யான் பண்றேன் யான் வர லவனம் அழுதுச்சு வர என்னகா అవు సురుటి ఆళ్ళ పంతే బొక్క ఎస్ఐ రడ్డు బుడ్నా కానీ కాని వస్తుంది ఇవ్వండి భరితారు అండి తువరేపుర పొర్లు పొర్లు లేరు పోలీస్ స్టేషన్ పోయిదేరు అది జనకులు థింకింగ్ ద లెక్క థింక్ మనిపోయినా మన అగల్లా అగులు మళ్ళా అయ్యారుందండి మళ్ళా రీతి థింక్ మనిపోయారు ఇని తులే ఇని ఇడి ఇని వేదికే ವೇದಿಕೆಡು ಮುಸ್ಲಿಂ ಧರ್ಮ ಗುರುಕಳತ್ತೇರಿ ಅಂಚೆನ ಕ್ರಿಶ್ಚಿಯನ್ ಧರ್ಮ ಇನಿ ವಾ ಧರ್ಮಲ ಓವಿನ ಹಾಳು ಬಂದು ಪೋಜಿ ನಮ್ಮ ಹಿಂದೂ ಧರ್ಮ ಸರ್ವಶ್ರೇಷ್ಠವಾಗಿ ಅಂಚೆತ್ತಿನ ಭಗವದ್ಗೀತೆ ಬಂದ್ಪುಣ ಬ ಈ ಈ ನಿನ್ನ ಈ ಬಡ ಬಡಉಿನಾಯಗ್ ಎಂಚಿನ ನುಪ್ಪು ಕೊರಿಯನ ಆ ನುಪ್ಪು ದೇವರಿಗೆ ಸೇರಲು ಶ್ರೀ ದೇವರಿಗೆ ಸೇರನ್ನು ಕೃಷ್ಣಾಗ ಸೇರನ್ನು ಈಶ್ವರಗೆ ಸೇರಾ ಪಾತ್ರ ಭಗವದ್ಗೀತೆ ಬಂದುಪಣ್ಣ ಅವೇ ಮುಸ್ಲಿಂ ಧರ್ಮ ಬಂದ್ಪಣ್ಣು ಒರಿ ಬರಿತ ಇಲ್ಲ ಒರಿ ಉಪವಾಸ ಇಪ್ಪುನಾಗ ಈ ಉಂಡ ನಂಡ ಈ ನಿಜವಾಯಿನ ಎಡ್ಡೆ ಮುಸ್ಲಿಂ ಅತ್ತು ಅನ್ಪಿ ನಂಚಿತ್ತಿ ನಾವು ಮುಸ್ಲಿಂ ಧರ್ಮ ಬನ್ಪುಣು ಕ್ರಿಶ್ಚಿಯನ್ ಧರ್ಮ ಬನ್ಪುಣು ಈ ನಿನ್ನ ಒನ್ನ ಬರಿಟ್ಟಿನ ಮೆಗ್ಗಾಗ ಕೊರ್ನಿ ಅಂಚಿತ್ತಿನ ನುಪ್ಪೆ ಹೆಂಚಿನ ಉಂಡ ಆ ನುಪ್ಪು ಅವು ಎಂಕ ಕೊರಲೆಕ್ಕ ಅಂತ ಬಣ್ಣದ ಬೈಬಲ್ ಬನ್ಪುಣು ಈ ಪ್ರತಿ ಧರ್ಮ ಆಂಡ ದೇ ಗಲಾಟೆ ಪನ್ಪಿನ ಮಾತ್ರ ಆಚರಣೆ ಇಚ್ಛ ಒರಿ ವರ್ಯನ ಮಜೆ ತೀರಿಯೇಗೆ ಮಜೆ ತೀರಿಪೇಟು ಪೋದುಂಜಿ ಮಲ್ಲ ಪ್ರವಚನಕಾರರ ಕೈತಾಲು ಪೋಯರಿಗೆ ಆರು ಪಂಡೇರಿಗೆ ಭಗವದ್ಗೀತ ಪಂತ ನೈನನ್ ಚಿಂದಂತಿ ಸತ್ರ ನೈನನ್ ದರಿ ಭಾವಕಾ ನ ಜೈನಂ ಕ್ಲೇದಯಂ ತಾಪ ನಾ ಶೋಚತಿ ಮಾರುತ ಭಗವದ್ಗೀತ ಪಂತನ ಆತ್ಮ ಪನ್ನಗ ಅವಿನಾಶಿ ಆತ್ಮ ಸೈಪಿನೇ ಇಂದು ಒಂಜಿ ಗಂಟೆ ವಾಸನ ಮಲ್ತೇರಿಗೆ ಮೇನ್ ಕಡ ಪುಡಿರು ಒಂತ್ಯ ದಿನ ಪೋದು ಮೇರನ ಗೈತಲು ಮೇ ಕುಡರ ಪೋಯೇಗೆ ஆத்த மேர் ரூடு மண்டே கைது இது குதொந்தேர் தாத கெண்டிகாலஜி மார நம்ம இல்லாத எர்மே சாய்தீன் அஞ்ச மண்டே வெச்ச அன்னு வண்டியர் அவ தாதே ஈர் மார நீ பத்தார ஆத்மா சை பூஜி தாலஜி என்ன மகே சைனாக இன்னீர் மண்டே வெச்ச மல்தொந்துள்ளார் வண்டாக அவு அந்த மாரே அவன் நின் மகே சாயின் இனி என்ன இல்லாத எர்மே சாயின்னாத்த மாரே எங்க மண்டேச்சு வண்டே என்ன அனுஷா எச்சு நமக்கு ஃபஸ்ட் அனுஷ்டான போடுன்னு சொல்லுடா பாரி முக்கியமான இங்க கொஞ்சம் பாத்திரத்துலே இனி மனுக்குலதே நம்ம சிந்தனை வாழ் போடு ஒரிக்க பேனை கொரே கொஞ்சம் பந்தி பண்ண கதை தினப்பா அப்படின்னா சிவி ராமன் சிவி ராமன் கொஞ்சம் அட்வடைஸ்மெண்ட் கொடுப்பேரு இங்க கொஞ்சம் அட்டெண்டர் போடு பண்ணது ஒரு பர்பே ஒரி பண்ண சிவி ராமன் கேன் வேறு நீக்கு ஃபிசிக்ஸ் விடுதலன்டால நாலேஜ் உண்டா ஃபிசிக்ஸ் ஓதுதானா பண்ணது ஆத்தனக சிவி ராமன் டாய் பண் பே ಇಂಕಿಕ್ಸ್ ಪೂರ ದಾ ಅಲ್ಲ ಗೊತ್ತು ಜಿ ಅನ್ನ ಅಟೆಂಡರ್ ಕೆಲಸ ದರ ಮಲ್ದರೈ ಬೈದಿನಿ ಪನ್ನಾಗ ಸಿ ರಾಮನ್ ನಿಕ್ ಬೇಲೆಜ್ಜಿ ಪೋಲಾ ಪನ್ಪೇರು ಬೇ ಪೋನಗ ತಿರ್ತುರ್ದೊಂದು ಎಂಚಿನ ಒಂದು ಸೊತ್ತು ಟೇಬಲ್ ನೀವು ಟೇಬುಲ್ಡ್ ಕಂತೀ ಸಿವಿ ರಾಮನ್ ಕೆಂಡ್ರು ಈ ದಾಧ ಮಿತ್ತದೀಯ ಆಯೆ ಪಂಡೆ ಒಂಜಿ ಗುಂಡು ಸೂಜಿ ತಿರ್ತು ಬೂರ್ದು ಆ ಗುಂಡು ಸೂಜಿನ ದೆತ್ತದೀಯ ದೇಪ ಒಂದು ಬೇತೆಯರೇಗಲ ಕಂತರ ಬಲ್ಲಿ ಅಲ್ಲ ಇರೇಗಲ ಕಂತರ ಬಲ್ಲಿ ಪನ್ನಗ ಸಿ ವಿ ರಾಮನ್ ಬನ್ಪೇರಿ ಈ ಕೆಲಸ ಇನಿಯೇ ಜಾಯಿನ್ ಆಗಲ್ಲ ಅಂತ ಅನ್ಪಿ ಆ ಪಾತ್ರೆ ಅನ್ ಅನ್ಪೇರಿ ಫಿಸಿಕ್ಸ್ ಗೊತ್ತುಜ್ಜಿ ಆತನ ಗಾರ್ಪಣೆ ಫಿಜಿಕ್ಸ್ ಮುಖ್ಯ ಮುಖ್ಯತ್ವ ಮರ ಮನುಷ್ಯತ್ವ ಮಾನವೀಯತೆ ಸಂಸ್ಕಾರ ಉಂಡತ್ತ ಅವು ಮುಖ್ಯ ಅನ್ಪಿನ ಪಾತ್ರ ಬಂಡೆ ಅವು ಉದಯಣ್ಣ ಯಾ ನೀರುಡ ತೂತಿನ ಚಿತ್ತ ಸಂಸ್ಕಾರ ಈರು ರಾಜಕೀಯರ ಈರು ಓಲುಲ್ಲರ ಬರ್ಚಿ ರಾಕೇಶ್ ಅಣ್ಣ ಪನ್ನೆ ಲೆಕ್ಕ ಕೃಷ್ಣಣ್ಣೆ ಪನ್ನ ಲೆಕ್ಕ ಎಡ್ಡ ಒ ನರಮಾಣಿ ಆಪಿನ ಅಂಚೆ ಎಡ್ தான் ஏ பல பண்ணுந்து பூரா டாக்டர்ஸ்ட் ஆஜர் அண்டி ஒரிடலி ஸ்பெஷல் அஞ்சு உதய உதய கண்டிப்பா கை ஏ பல குத்து ஏ பல கடிம ஆரே கேவரு நானாத்த எப்ப மால தாத பண்ண இனி சாதனை தாதி போல சாதனை அனுப்பின மஸ்தா உண்டு ஆத்து இசி இஜி டிவிஜி பண்ண

ஏழு ஃபீட்டு தான் கம்பௌண்டு லய்த்தது ஆளு கொஞ்சம் இல்ல போது ஆசிரியன் வாழ் ஐடு பக்க நாடியா முரா தாதமல் போல் பண்ண எங்க ஏத்து ஜன இஞ்சித்தின பொண்ணுல என்ன பங்க பரப்போரு அகலை பிற முரடு பண்ணது நாடியா ஃபவுண்டேஷன் ஸ்டார்ட் மலுது எதோ பொண்ணுலேன் புற பந்தன முக்து ரெண்டு சாகித பதினெட்டு மணி விசுவீடு அல்லது நோபெல் பிரசஸ் திக்கு அவு வாரி பிராமுவாய் நான் செம ஒரியன ಕಣ್ಣೀರು ಒಸು ನಾವು ಅವು ದೇವರಿಗೆ ಅತ್ಯಂತ ಇಷ್ಟವಾಗಿ ನಂಚಿತ್ತಿನ ಸೇವೆ ಆಯಿತಾ ಇಡೀ ತಿನ್ನಿ ಇರು ಒಂಗೆ ಉದಾಯಣ್ಣ ಇನ್ನೀ ಇರು ಜೋಕಲೆಗೆ ವಿದ್ಯಾರ್ಥಿ ವೇತನ ಕೊರ್ಬಾಡ್ರಿ ಇನಿ ನಮ್ಮ ಸ ನಮ್ಮ ತುಂಬು ಒಂಜಿ ನಮ್ಮ ಶಾಲೆ ಕಲ್ಪನಾಗ ದಾದ ಇತ್ತ ಬಂದಾಗ ನೋಟು ಪುಸ್ತಕ ಮುಖ್ಯ ಅತ್ತಿ ಆಂಡ ಇನಿ ಶಾಲೆಗಳು ಪೋಟ ನೋಟು ಕರೆನ್ಸಿ ಮುಖ್ಯ ಆತನ ಇನ್ನ ಅಂಚೆತ್ತಿನ ಒಂಜಿ ಸ್ಥಿತಿ ನಮ್ಮ ಉಲ್ಲ ಅವನು ಪೂರ ಬುಡ್ದು ನಮ್ಮ ಒಂಜಿ ಜೋಕ್ಲೆ ಒಂಜೆ ಸಂಸ್ಕಾರ ಸಂಸ್ಕೃತಿನ ಕೊರ್ಲೆ ಕೊರಲೆ ಈ ವೇದಿಕೆ ಮಸ್ತ್ ಜನ ಆತ್ಮೀಯ ಎಂಕ ಪವರ್ಟಿವಿದ ರಾ ರಾಕೇಶ್ನವ್ರು ಎನ್ನ ದೋಸಿ ಮಸ್ತ್ ಪೂರ್ವಾಶ್ರಮ ದೋಸೆ ಬೋದಿಲ್ಲ ಪೂಜೆ ಧರ್ಮಗುರುಗಳು ಆರನ್ನ ಬುಡೇದೇವೇ ಉದಾಹರಣ್ಣನ ಮಾತಾಡಲಿಲ್ಲ ಇನ್ಸೈಡ್ ಮಾತನ್ನಮ್ಮ ಪರಿಚಯದಾಗಲೇ ಸುರೇಂದ್ರ ಶೆಟ್ಟ್ರಿ ಪೂರಾ ಉಡುಪಿರ್ದು ನಮ್ಮ ಮಾತಾಡಲು ನಮ್ಮಾಗಲು ಮಾತಾಡಲ್ಲ ವಿನಂತಿ ಮಲ್ಪ ನೀನು ಈ ಉದಯ ನನೇ ಪೂರ ರಾಜಕೀಯ ವ್ಯಕ್ತಿ ಇಲ್ಲ ಒಂದು ಇಂಪ್ಲಿಮೆಂಟ್ ಮಲ್ಪಲಿ ದೇ ಬನ್ನಾಗ ಮಾತೆರೆಗ್ಲ ಒಂದು ತನ್ನರ್ಧ ಆಯ್ನ ಅಂಚಿತ್ತಿನ ಸಾಕಾರ ಮಲ್ಪಲಿ ಪನ್ಪಿನ ಪಾತೆರನು ಪಂಡದು ಈ ಕಾರ್ಯಕ್ರಮ ಯಶಸ್ಸಿ ಆವಡು ಬಹುಶಃ ಎನ್ನ ಲೈಫ್ ಉಡು ಅತ್ಯಂತ ಎಂಕ್ ರಾಜಕೀಯಡು ಉಪಕಾರ ಮಲ್ತಿಡ ಸ್ವಂತ ಕಾಸದು ಉದಯ ಕುಮಾರ್ ಶೆಟ್ಟಿ ಎನ್ನ ಕೊರೋನಾದ ಟೈಮ್ ಉಡುಪು ಅತ್ತ ನಾನು ಕ್ಷೇತ್ರದ ಅಭಿವೃದ್ಧಿ ಇಪ್ಪು ಈ ಸರ್ತಿಲ ಎಂಕ್ ಒಂಜಿ ಎನ್ನ ಕಾರ್ಗೆ ತೊಂದರೆ ನನಗೆ ಅತಿ ಹೆಚ್ಚು ಸಹಾಯ ಮಾಡಿದ್ದೀನಿ ಉದಯ ಎಣ್ಣೆಲ್ಲ ಹೆಂಗೆ ಪಕ್ಕ ಪಕ್ಕ ಮಾಡಿ ಪ್ರವೀಣನ್ನೆಲ್ಲ

ಕಾರಲ್ಲೇ ಮಸ್ತ್ ಓಲ್ ಟೀಮ್ ಉಂಡೆ ಅನ್ನಿಗೆಲೆ ಮಾತೇರೆಗಿಲ್ಲ ಏನು ವಿನಂತಿ ಮಲ್ಪುಂದಾದ ಬಂದಾಗ ಈ ಎಡ್ಡೆ ವಿಷಯನು ಏರು ಸತ್ಯಸಂಧೆರಲ್ಲೇರ ಸಮಾಜಗೆ ಎಡ್ಡೆ ಮಲ್ಪೇರ ಅವೆನ್ ಪೂರ ಇಡಿ ಜಗತ್ತಿಗೆ ಪ್ರಚಾರ ಮಲ್ಪಲಿ ಅದಾಗ ಈ ಜಗತ್ತಿಗೆ ಪ್ರೇಜನ ಹಾಪನ್ನು ಬನ್ಪಿನ ಪಾತ್ರ ಪಾತ್ರ ಕೃಷ್ಣ ಅರ್ಪಣ ಮಲ್ಪೆ ಕೃಷ್ಣ ಅರ್ಪಣ ವಸ್ತು